ಅತ್ಯುತ್ತಮ ವರದಿಗಾರಿಕೆಗೆ ಕುಶಾಲನಗರ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘ ನೀಡುವ ವಾರ್ಷಿಕ ಪ್ರಶಸ್ತಿಗಳಿಗೆ 8 ಮಂದಿ ಪತ್ರಕರ್ತರು ಭಾಜನರಾಗಿದ್ದಾರೆ. ಪತ್ರಕರ್ತೆ ವನಿತಾ ಚಂದ್ರಮೋಹನ್ ತಾಯಿ ಐನಮಂಡ ಲೀಲಾವತಿ ಗಣಪತಿ ಅವರು ತಮ್ಮ ಪತಿ ದಿವಂಗತ ಐನಮಂಡ ಗಣಪತಿ ಅವರ ಸ್ಮರಣಾರ್ಥ ನೀಡಿರುವ ಅತ್ಯುತ್ತಮ ಮಾನವೀಯ ವರದಿಗೆ ಶಕ್ತಿ ವರದಿಗಾರ ಕೆಕೆ ನಾಗರಾಜ್ ಶೆಟ್ಟಿ ಭಾಜನರಾಗಿದ್ದಾರೆ. ಜಿಲ್ಲೆಯಲ್ಲಿ ಮುಚ್ಚುವ ಹಂತಕ್ಕೆ ತಲುಪಿರುವ ರೇಷ್ಮೆ ಇಲಾಖೆ ಎಂಬ ವರದಿ ಪ್ರಶಸ್ತಿಗೆ ಆಯ್ಕೆಯಾಗಿದೆ. ಪತ್ರಕರ್ತ ಎಂಎನ್ ಚಂದ್ರಮೋಹನ್ ತಮ್ಮ ತಂದೆ ತಾಯಿ ಎಂ ನಾರಾಯಣ ಮತ್ತು ಎನ್ ಪದ್ಮಾವತಿ ಸ್ಮರಣಾರ್ಥ ಸ್ಥಾಪಿಸಿರುವ ಅತ್ಯುತ್ತಮ ತನಿಖಾ ವರದಿಗೆ ಚಂದ್ರಮೋಹನ್ ಅವರು ಶಕ್ತಿಯಲ್ಲಿ ಬರೆದ ಹಾರಂಗಿ ಅಣೆಕಟ್ಟು ಅಂಚಿನಲ್ಲಿ ಗಣಿಗಾರಿಕೆ ತಂದಿರುವ ಆತಂಕ ವರದಿ ಆಯ್ಕೆಯಾಗಿದೆ. ಮಾಜಿ ಸಚಿವ ಎಂಪಿ ಅಪ್ಪಚ್ಚುರಂಜನ್ ಸ್ಥಾಪಿಸಿರುವ ಅತ್ಯುತ್ತಮ ರಾಜಕೀಯ ವರದಿ ಪ್ರಶಸ್ತಿ ಜಯಪ್ರಕಾಶ್ ಪಾಲಾಗಿದೆ. ಪ್ರಜಾಸತ್ಯ ಪತ್ರಿಕೆಯಲ್ಲಿ ಪ್ರಕಟವಾದ ಬಿಜೆಪಿಯ ಅಸಮಾಧಾನವೇ ಕಾಂಗ್ರೆಸ್ಗೆ ವರದಾನ ಎಂಬ ವರದಿ ಆಯ್ಕೆಯಾಗಿದೆ. ಕುಶಾಲನಗರದ ಶಾರದಾ ಪತ್ತಿನ ಸಹಕಾರ ಸಂಘ ನೀಡುವ ಅತ್ಯುತ್ತಮ ಸಹಕಾರ ಸಂಘದ ವರದಿ ಪ್ರಶಸ್ತಿಗೆ ಆಂದೋಲನ ಪತ್ರಿಕೆಯಲ್ಲಿ ಕೆಬಿ ಶಂಶುದ್ದೀನ್ ಅವರು ಮಾಡಿದ ಜನವರಿ 18ಕ್ಕೆ ಎಪಿಎಂಎಸ್ ಚುನಾವಣೆ ವರದಿ ಆಯ್ಕೆಯಾಗಿದೆ. ಪತ್ರಕರ್ತ ಟಿಆರ್ ಪ್ರಭುದೇವ್ ತಮ್ಮ ತಂದೆ ದಿವಂಗತ ಎನ್ ರಾಮಕೃಷ್ಣ ಮತ್ತು ತಾಯಿ ದಿವಂಗತ ಕೆಎಂ ಸರಸಮ್ಮ ಅವರ ಸ್ಮರಣಾರ್ಥ ಸ್ಥಾಪಿಸಿರುವ ನೊಂದವರ ಪರವಾದ ವರದಿ ಪ್ರಶಸ್ತಿಯು ಟಿಆರ್ ಪ್ರಭುದೇವ್ ಅವರಿಗೆ ಸಂದಿದೆ. ಜನಮಿತ್ರದಲ್ಲಿ ಪ್ರಕಟಗೊಂಡ ಪ್ಲಾಸ್ಟಿಕ್ ಹೊದಿಕೆಯೇ ಗುಡಿಸಲೇ ಇವರಿಗೆ ಅರಮನೆ ಎಂಬ ವರದಿಯನ್ನು ಪ್ರಶಸ್ತಿಗೆ ಆಯ್ಕೆ ಮಾಡಲಾಗಿದೆ. ಪತ್ರಕರ್ತ ಕೆಬಿ ಶಂಶುದ್ದೀನ್ ತಮ್ಮ ತಾಯಿ ದಿವಂಗತ ಕೆಕೆ ಖತೀಜಾ ಸ್ಮರಣಾರ್ಥ ಸ್ಥಾಪಿಸಿರುವ ಅತ್ಯುತ್ತಮ ಕ್ರೀಡಾ ವರದಿ ಪ್ರಶಸ್ತಿಗೆ ವಿಜಯ ಕರ್ನಾಟಕ ಪತ್ರಿಕೆ ವರದಿಗಾರ ವಿನೋದ್ ಅವರ ಕುಶಾಲನಗರ ಕಿಲ ಕ್ರೀಡಾಂಗಣ ಎಂಬ ವರದಿ ಆಯ್ಕೆಯಾಗಿದೆ. ಮಳಲಗದ್ದೆಯ ಪಾರಂಪರಿಕ ವೈದ್ಯೆ ಸುಮನಾ ಮಳಲಗದ್ದೆ ಸ್ಥಾಪಿಸಿದ ಅತ್ಯುತ್ತಮ ಪಾರಂಪರಿಕ ನಾಟಿ ವೈದ್ಯ ವರದಿ ಪ್ರಶಸ್ತಿಗೆ ಶಕ್ತಿಯಲ್ಲಿ ಪ್ರಕಟವಾದ ಮಕ್ಕಳ ಪಾಲಿನ ಸಂಜೀವಿನಿ ಲೀಲಾವತಿ ಗಣಪತಿ ಎಂಬ ವರದಿ ಆಯ್ಕೆಯಾಗಿದೆ. ಈ ವರದಿಯನ್ನು ಚೈತನ್ಯ ಚಂದ್ರಮೋಹನ್ ಮಾಡಿದ್ದಾರೆ. ಪತ್ರಕರ್ತ ಕುಡೆಕಲ್ ಗಣೇಶ್ ತಮ್ಮ ತಂದೆ ಕುಡೆಕಲ್ ಕೃಷ್ಣಪ್ಪ ಹಾಗೂ ತಾಯಿ ಯಶೋಧ ಜ್ಞಾಪಕಾರ್ಥ ಸ್ಥಾಪಿಸಿದ ಸಾಮಾಜಿಕ ಕಳಕಳಿಯ ವರದಿಗೆ ಚಿತ್ತಾರ ವಾಹಿನಿಯ ವರದಿಗಾರ ಕೆಜೆ ಶಿವರಾಜ್ ಭಾಜನರಾಗಿದ್ದಾರೆ. ಇಂದಿರಾ ಬಡಾವಣೆಯ ರಸ್ತೆ ಅವ್ಯವಸ್ಥೆ ಎಂಬ ವರದಿ ಈ ಪ್ರಶಸ್ತಿಗೆ ಆಯ್ಕೆಯಾಗಿದೆ. ಜೂನ್ 19ರಂದು ನಡೆಯಲಿರುವ ತಾಲೂಕು ಸಂಘದ ವಾರ್ಷಿಕ ಮಹಾಸಭೆ ಮತ್ತು ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಪ್ರಶಸ್ತಿ ವಿತರಣೆ ಮಾಡಲಾಗುತ್ತದೆ.